ಚೆನ್ನಾಗಿತ್ತು. ಈಗಿನ ಕಾಲದಲ್ಲಿ ನಡೆಯೋದನ್ನ ತೋರಿಸಿದ್ದಾರೆ, ರಾಜಕೀಯ ಹೇಗಿರುತ್ತೆ ಅಂತೆಲ್ಲ ಇಷ್ಟ ಆಯ್ತು.
ಚೆನ್ನಾಗಿತ್ತು. ಹೀರೋ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪ ವೈಲೆನ್ಸ್ ಅನ್ಸಿದ್ರು ಸ್ಟೋರಿ ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ನೋಡಿ.
ಸಿನಿಮಾ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಎಲ್ಲಾ ತರ ಕಂಟೆಂಟ್ ಕೊಟ್ಟಿದ್ದಾರೆ ಡೈರೆಕ್ಟರ್. ಕಂಟೆಂಟ್ ಏನಂದ್ರೆ, ರಾಜಕೀಯದವ್ರು ಏನ್ ಕೆಲಸ ಮಾಡ್ಬೇಕು, ಯೂತ್ ಎಲ್ಲ ಡ್ರಗ್ಸ್ ತಗೊಂಡು ತುಂಬಾ ಹಾಳಾಗ್ತಾ ಇದಾರೆ, ಅದ್ರ ವಿರುದ್ಧ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇತ್ತೀಚಿನ ಸಿನಿಮಾಗಳಲ್ಲಿ ಅದು ತುಂಬಾ, ಯಾಕಂದ್ರೆ ನಮ್ಮ ಬೆಂಗಳೂರಲ್ಲಿ ಪ್ರೆಸೆಂಟ್ ನಡೀತಾ ಇರೋದು ಅದು ಡ್ರಗ್ಸು, ಹಿಂಸೆ ಅನ್ನೋದೆಲ್ಲ ತುಂಬಾ. ಅದ್ರ ವಿರುದ್ಧ ಪೊಲೀಸರು ಏನ್ ಕ್ರಮ ತಗೊಳ್ಬೇಕು ಅನ್ನೋದೊಂದು, ಜೀವನದಲ್ಲಿ ನಾವ್ ಯಾವ ತರ ಬದುಕ್ಬೇಕು ಅಂತ ಜೀವನದ ಬಗ್ಗೆ ಒಂದು ತುಂಬಾ ಸೆಂಟಿಮೆಂಟ್ ಡೈಲಾಗ್, ಒಂದು ಸೆಂಟಿಮೆಂಟ್ ಆಗಿ ಹೊಡೆದಿದ್ದಾರೆ ಸಿನಿಮಾ. ಸಿನಿಮಾ ಎಲ್ಲರೂ ಬಂದು ನೋಡೋಂತ ಸಿನಿಮಾ ಚೆನ್ನಾಗಿದೆ. ಇತ್ತೀಚಿನ ಇದು ಇದರಲ್ಲಿ ಗಾಂಧಿನಗರದಲ್ಲಿ ಹೊಸಬ್ರಿಗೆ ಒಂದು ಸ್ಪೆಷಲ್ ಎಂಟ್ರಿ ಅಂತ ಹೇಳ್ಬೋದು. ಡೈರೆಕ್ಟರ್ ಒಂದೊಂದು ಒಳ್ಳೊಳ್ಳೆ ಡಿಫ್ರೆಂಟ್ ಆಗಿ ಕತೆ ತರ್ತಾ ಇದಾರೆ. ನಮ್ ಕನ್ನಡ ಇಂಡಸ್ಟ್ರಿಗೆ ಈ ತರ ಒಂದೊಂದು ಸಿನಿಮಾಗಳು ಬಂದು ನಾವು ಕನ್ನಡಿಗೆ ಸಪೋರ್ಟ್ ಮಾಡಿದ್ರೆ, ಈಗೇನ್ ಬಹಳಷ್ಟು ಜನ ನಮ್ಮ ಕನ್ನಡದ ಬಗ್ಗೆ ಮಾತಾಡ್ತಾರಲ್ಲ, ಈ ತರ ಸಿನಿಮಾಗಳು ಬರ್ತಾ ಇರೋದ್ರಿಂದಾನೇ ಮಾತಾಡ್ತಾರೆ ನಾಲಾಯಕ್ಗಳು. ಒಳ್ಳೆ ಸಿನಿಮಾ ಬರ್ತದೆ, ಎಲ್ಲ ನಾವು ಕನ್ನಡಿಗೆ ಸಪೋರ್ಟ್ ಮಾಡ್ಬೇಕು. ಆಲ್ the best ಮೂವಿಗೆ.
Very nice, very nice story. All very good performances by everybody.
ಚೆನ್ನಾಗಿದೆ ಮೂವಿ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಇದು ಒಳ್ಳೆ ಆ, ಸಮಾಜಕ್ಕೆ ಒಂದು ಒಳ್ಳೆ ಅಂತ ಮೆಸೇಜ್ ಕೊಡುವಂತ ಸಿನಿಮಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಬೋದು.
Uh, it was a nice movie, nice commercial movie uh, with uh, a good. Uh, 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 they they set some message to the uh, world. Uh, it was a nice movie. Thank you.
ತುಂಬಾ ಚೆನ್ನಾಗಿದೆ ಮೂವಿ, ನೋಡ್ಬೋದು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್.
ಮೂವಿ ತುಂಬಾ ಚೆನ್ನಾಗಿತ್ತು. ಮೂವಿ ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ನಾವು ಆಕ್ಟ್ ಮಾಡಿದ್ವಿ ಫಸ್ಟ್. ಚೆನ್ನಾಗಿತ್ತು, ಏನು ಬೋರ್ ಆಗಿಲ್ಲ.